Agni, forever on fire.
ಮತ್ತು ಈಗ ಲೋಕಾಯುಕ್ತಗೂ FIR ಮಾಡಿಬಿಡಿ, 3 ತಿಂಗಳಲ್ಲಿ ರಿಪೋರ್ಟ್ ಕೊಟ್ಬಿಡಿ ಇದನ್ನು ವಿತಿನ್ December 24 ಅಂತ ಆದೇಶ ಬರುತ್ತೆ.
Very superior commission.
ಅದು ಹೇಗೆ ಸರ್ ಈಗ ಇದು?
ಈಗ ಒಂದ್ ವಿಚಾರ ರಮಾಕಾಂತ್, ನಾನು ಹೇಳೋದೇನಂದ್ರೆ ಜನರಿಗೆ ತಪ್ಪು ಮಾಹಿತಿ ಹೋಗ್ತಾ ಇತ್ತು, ಅದಕ್ಕೆ ನಾನು ಸ್ಪಷ್ಟತೆ ಪಡಿಸ್ಬೇಕಂತೇನೆ. ಈಗ if there are multiple agencies which are investigating the case and same case, but commission of enquiry is specially constituted by the government to investigate a particular case, same case, what would prevail ಅಂತ ಬಂದಾಗ ಕಮಿಷನ್ ಆಫ್ ಎನ್ಕ್ವೈರಿ ಆಕ್ಟ್ ನಲ್ಲಿ ಆಗ್ತಾ ಇರುವಂತ ತನಿಖೆನೇ ಪ್ರಿವೇಲ್ ಆಗುತ್ತೆ, ಅದರ ಕಮಿಷನ್ ರಿಪೋರ್ಟ್ನೇ ಪ್ರಿವೇಲ್ ಆಗುತ್ತೆ.
Same case,
ಅದು ಒಪ್ತಾರೆ ಬಿಡ್ತಾರೆ ಸರ್ಕಾರದವರು, ಅವ್ರವ್ರ ಅನುಕೂಲ ಅನಾನುಕೂಲತೆ ಅದು ಬೇರೆ. ಆದ್ರೆ if there are multiple investigation reports, then what is superior, what is binding, what is having the greater respect of the dignity or acceptance or acceptability ಅಂತ ಕೇಳಿದ್ರೆ, ಡಿಗ್ರಿ ಆಫ್ ಅಕ್ಸೆಪ್ಟಬಿಲಿಟಿ ನೋಡಿದ್ರೆ ಕಮಿಷನ್ ಆಫ್ ಎನ್ಕ್ವೈರಿ ರಿಪೋರ್ಟ್ ಏನಿರುತ್ತಲ್ಲ ಅದು ಬಹಳ ಅಗ್ರಸ್ಥಾನದಲ್ಲಿ ಇರ್ತದೆ. ಹಾಗಿದ್ದಾಗ ಈಗ ಬಿಜೆಪಿ ಅವರು ಎಲ್ಲಾದ್ರೂ ಆರೋಪ ಮಾಡಿದಾರ ಅಥವಾ ವಿರೋಧ ಪಕ್ಷದವ್ರು ಬೇರೆಯವರು ಯಾರಾದ್ರೂ ಆರೋಪ ಮಾಡಿದಾರ ಕಮಿಷನ್ ಆಫ್ ಎನ್ಕ್ವೈರಿ ಆಕ್ಟ್ ನಲ್ಲಿ ಸರಿಯಾಗಿ ತನಿಖೆ ನಡೀತಾ ಇಲ್ಲ ಅಥವಾ ಏಕಪಕ್ಷೀಯವಾಗಿ ನಡೀತಾ ಇದೆ ಅಥವಾ ತನಿಖೆನೇ ಸರಿ ಇಲ್ಲ ಅಂತ ಹೇಳಿ ಅಥವಾ ಪ್ರಕ್ರಿಯೆಯಲ್ಲಿ ಲೋಪದೋಷಗಳಿದಾವಂತ ಯಾರಾದ್ರೂ court ಮೆಟ್ಲು ಏರಿದಾರ?
No sir, as of now no.
Ramakant? ಇಲ್ಲಲ್ಲ. ಅಂದ್ರೆ ಒಂದ್ ಕಡೆಗೆ ಕಮಿಷನ್ ಆಫ್ ಎನ್ಕ್ವೈರಿ ಆಕ್ಟ್ ಕೆಳಗಡೆ ನೀವು ತನಿಖೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ರಿ, ಅನುಮತಿ ಕೊಟ್ಟಿದ್ದಕ್ಕೆ ಸರಿ ಇದೆ ಅಂತ ಹೇಳ್ತೀರಿ. ಇನ್ನೊಂದ್ ಕಡೆ ಸರ್ಕಾರ ತನ್ನ ವಿರುದ್ಧ ತಾನೇ ತನಿಖೆ ಮಾಡ್ಕೊಂತ ಇದೆ ಅಂತ ಮತ್ತೆ ಹೇಳ್ತೀರಿ. ಅಂದಾಗ ಒಂದು ತನಿಖೆಗೆ ಒಂದ್ ಹೋಗ್ತಾ ಇರೋ ಟ್ರೈನ್, ಒಂದು ಬೋಗಿ, ಒಂದು ಹಳಿಯಲ್ಲಿ ಒಂದು ಟ್ರೈನ್ ಮಾತ್ರ ಹೋಗ್ಬಹುದು, ಹೌದ್ ತಾನೆ? ಎರಡು ಟ್ರೈನ್ ಯಾವ ರೀತಿ ಓಡಿಸ್ತೀರಿ? ಒಂದು ಟ್ರೈನ್ ಹೋಗ್ತಾ ಇದೆ ಈಗ, ಅದೇ ವಿಚಾರಕ್ಕೆ ಇನ್ನೊಂದು ಟ್ರೈನ್ ಅನ್ನು ಯಾಕೆ ಯಾವ ರೀತಿ ಕಳ್ಸಕ್ ಬರುತ್ತೆ? ಆದ ಪ್ರಶ್ನೆ ಬಂದಾಗ ರಿಸಲ್ಟ್ ಏನಾಗುತ್ತೆ ಅಂತ.
Fine, thank you ಸಂಕೇತ ಎಣಿಗೆ ನಾನು ಮತ್ತೆ ಮಾತಾಡಿಸ್ತೀನಿ. ಬಹಳ ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಇದು. ಇದರಲ್ಲಿ ತನಿಖೆ ಅನ್ನೋ ವಿಚಾರ ಯಾವುದು, ವಿಚಾರಣೆ ಯಾವುದು, ಅಭಿಯೋಜನೆ ಯಾವುದು ಅಂತ ಒಂದು ಸಾಕಷ್ಟು ಸುದೀರ್ಘವಾದಂಥ ಪ್ರಶ್ನೆಗಳಿದೆ. ಮೇಲ್ನೋಟಕ್ಕೆ ಓಹೋ ನಾಳೆ ರಾಜಭವನ ಕಡೆಯಿಂದ ರಾಜ್ಯಪಾಲರು ಹೇಳಿದ್ದಕ್ಕೆಲ್ಲ ಒಪ್ಪಿಗೆ ಸಿಕ್ತು ಅಂತ ಬಂದಾಗ, ತೀರ್ಪಿನ ಆಳಕ್ಕೆ ಹೊಕ್ಕು ನೋಡಿದಾಗ ಅಲ್ಲಿ ಕಂಡು ಬರ್ತಕ್ಕಂಥ ಅಂಶಗಳು 17A, section 17A ಅಂಡರಲ್ಲಿ ಅಂತ ಬಂದಾಗ ಅದು ಇನ್ವೆಸ್ಟಿಗೇಷನ್ಗೆ ಮಾತ್ರ. ಇದರ ಅರ್ಥ ಇಮ್ಮಿಡಿಯೇಟಾಗಿ ಸಿದ್ದರಾಮಯ್ಯನವರನ್ನೇ ಕರ್ಕೊಂಡು ಹೋಗ್ಬಿಟ್ಟು ಕೂರಿಸ್ಕೊಂಡ್ಬಿಡ್ತಾರೆ, ಜೈಲಿಗೆ ಹಾಕ್ಬಿಡ್ತಾರೆ, ಬಂಧಿಸ್ಬಿಡ್ತಾರೆ, ವಶಕ್ಕೆ ಪಡ್ಕೊಂಡ್ಬಿಡ್ತಾರೆ ಅಂತ ಅರ್ಥೈಸಬೇಕಾಗಿಲ್ಲ. ಇದನ್ನು ನಾನು ಯಾಕೆ ಹೇಳಿದ್ರೆ, ಹಿಂದಿನ ಪ್ರಕರಣ ಕೂಡ ಉಲ್ಲೇಖ ಮಾಡ್ಕೊಂಡು ಹೋದ್ವಿ ನಾವು. HD Kumaraswamy ಅವ್ರದ್ದು ಒಂದು ಪ್ರಕರಣ, ಗಣಿಗೆ ಅನುಮತಿ ಕೊಟ್ಬಿಟ್ಟಿದ್ರು, ಜಂತಕಲ್ ಹಾಗಾಗಿತ್ತು, ಇನ್ಯಾವುದೋ ವೆಂಕಟೇಶ್ವರ, ಸಾಯಿ ವೆಂಕಟೇಶ್ವರ ಹೀಗಾಗಿತ್ತು, ಇದೆಲ್ಲ ವಿಚಾರ ಬಂತಲ್ಲ. ಇಂಥ ವಿಚಾರಗಳಲ್ಲಿಯೂ ಕೂಡ ಎಲ್ಲ ತನಿಖೆ ಮಾಡ್ಕೊಂಡು ಬಂದರು. ಒಂದು 3 ತಿಂಗಳ ತನಿಖೆ ಅಲ್ಲ ಅದು, 10 ವರ್ಷ, 12 ವರ್ಷ, 16 ವರ್ಷ ಆಗಿಬಿಟ್ಟಿದೆ ಅದಕ್ಕೆ. ಅಷ್ಟೆಲ್ಲ ತನಿಖೆ ಮಾಡಿದ ಮೇಲೆ ನಮಗೆ ಕುಮಾರಸ್ವಾಮಿ ಅವರು ಈ ಪ್ರಕರಣಕ್ಕೆ ಬೇಕಾಗಿದ್ದಾರೆ ಸ್ವಾಮಿ, ಅವ್ರನ್ನೂ ಕರೆದು ವಿಚಾರಣೆ ಮಾಡಿದಾಗ ಮಾತ್ರ ನಾವು ಆರೋಪ ಪಟ್ಟಿಯನ್ನು ಕಂಪ್ಲೀಟ್ ಮಾಡೋಕ್ಕೆ ಸಾಧ್ಯ.
ಅಂಥೇಳಿ ರಾಜಭವನದ ಮುಂದೆ ಫೈಲ್ ಇಟ್ಟರು. ಇವತ್ತಿನವರೆಗೂ ಆ ಫೈಲು ಧೂಳು ತಿಂತ ಕೂತಿದೆ. ರಾಜ್ಯಪಾಲರು ಏನು ಮಾಡಿದ್ರು, ಅನೇಕ ದಿನಗಳು, ಅನೇಕ ವರ್ಷಗಳು, ತಿಂಗಳುಗಳಾದ ಮೇಲೆ ಆ ಫೈಲ್ನ ಇಂಗ್ಲೀಷಲ್ಲಿ ಬರ್ಕೊಂಡು ಬನ್ನಿ, ಇದನ್ನು ಕನ್ನಡದಲ್ಲಿದೆ ಅಂತ ಹೇಳಿ ಕಳಿಸಿದ್ರು. ಅಂದರೆ ಒಬ್ಬ ವ್ಯಕ್ತಿಯ ಮೇಲೆ ನೀವು ಚಾರ್ಜ್ ಶೀಟ್ ಮಾಡಬೇಕಾದಾಗಲೂ ಕೂಡ ಆ ತನಿಖೆಯ ಎಲ್ಲ ಆಯಾಮಗಳು ಕೂಡ ಆ ವ್ಯಕ್ತಿ ಸುತ್ತ ಗಿರ್ಕಿ ಹೊಡಿತಾ ಇರಬೇಕು. ಈ ವ್ಯಕ್ತಿಯನ್ನು ವಿಚಾರಣೆ ಮಾಡದ ಹೊರತು ನಮಗಿಲ್ಲಿ ಕನ್ಕ್ಲೂಷನ್ ಸಿಗಲ್ಲ, ಈ ಒಂದು ಪುಟಗಳು ಕಂಪ್ಲೀಟ್ ಆಗಲ್ಲ ಅಂತ. ಅದನ್ನು ನಾವು ಕಂಪ್ಲೀಟ್ ಮಾಡಬೇಕು ಅಂದರೆ ಅವ್ರನ್ನ ಕೂರಿಸ್ಕೊಂಡು ವಿಚಾರಣೆ ಮಾಡಬೇಕು ಅಂತ, ಅಲ್ಲಿಯವರೆಗೂ ಆ ವ್ಯಕ್ತಿ ನಿರಾಳ ಅಂತ. ಇದು ಕೂಡ ಹಾಗೇನೆ ಅಂತ ಕಾಣಿಸ್ತಾ ಇದೆ. ಸಂಕೇತ್ ಅಣಗಿ ಸರ್ ನನ್ನ ಮತ್ತೆ ಸಂಪರ್ಕದಲ್ಲಿದ್ದಾರೆ. ಸರ್, ಇದರಲ್ಲಿ ಈ 7 ನಿನ್ನೆ ಎಲ್ಲ ಕೂಡ ಈಗ ನೋಡಿ ಸರ್ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ನಾವು ನಮಗೆ ನಮ್ಮ ಕಾನೂನಿನ ಪರಿಮಿತಿಯಲ್ಲಿ ನಾವು ಮಾತಾಡ್ತಿರ್ತೀವಿ, ನಮ್ಮ ತಿಳುವಳಿಕೆಗೆ ತಕ್ಕಂತೆ ಮಾತಾಡ್ತಾ ಇರ್ತೀವಿ. ನಾವು ಸಾಧ್ಯವಾದಷ್ಟರ ಮಟ್ಟಿಗೆ ಈ 17A ನಿನ್ನೆ ಕೂಡ ನಾವು ಎಕ್ಸ್ಪ್ಲೇನ್ ಮಾಡೋಕ್ಕೆ ನಾವು ಬಹಳಷ್ಟು ಟ್ರೈ ಮಾಡಿದ್ದೀವಿ. ಇನ್ವೆಸ್ಟಿಗೇಷನ್ ಯಾವುದು, ವಿಚಾರಣೆ ಯಾವುದು, ಅಭಿಯೋಜನೆ ಯಾವುದು ಅಂತ ಹೇಳಿ. ಅನೇಕರು ಏನಾಗ್ಬಿಡುತ್ತೆ, ಈ ಸತ್ಯ ಪಾದರಕ್ಷೆ ಹಾಕೊಳ್ಳೋ ಅಷ್ಟರಲ್ಲಿ ಸುಳ್ಳು ಪ್ರಪಂಚನೇ 3 ರೌಂಡ್ ಹೊಡ್ಕೊಂಡು ಬಂದಿರುತ್ತೆ ಅಂತ ಆಗ್ಬಿಡುತ್ತೆ ಇದು. ಏ ಇಲ್ಲ ಇಲ್ಲ, ರಾಜಭವನಕ್ಕೆ ಅದಾಗ್ಬಿಡ್ತು. ನಾನು ನಿನ್ನೆ ಸಂಜೆ ನಾನು ಬುಲೆಟಿನಲ್ಲಿ ಕೂಡ ಹೇಳಿದ್ದೀನಿ ಸರ್, ಈ ಯಾವುದು ಹೈಕೋರ್ಟ್ನ ತೀರ್ಪು ಹೇಗಿತ್ತು ಅಂತ ಹೇಳಿದ್ರೆ ಎಲ್ರಿಗೂ ಸ್ವಲ್ಪ ಸ್ವಲ್ಪ ಏನೇನೋ ಸಿಕ್ತು ಅನ್ನೋ ಥರ ಇತ್ತು. ಈ ಬಜೆಟಲ್ಲಿ ಬರುತ್ತೆ ಸರ್ ಆ ಥರ. ರಾಜಭವನ ನಾನು ಹೇಳಿದ್ದು ಗೆಲ್ತು ಅಂತ, ಪೂರ್ತಿ ನಾನು ಹೇಳಿದ್ದೆಲ್ಲ ಸೆಕ್ಷನ್ ಗೆಲ್ತಾ ರಾಜ್ಯಪಾಲರು ಥಿಂಕ್ ಮಾಡಿದ್ರೆ ಇಲ್ಲ, ಓನ್ಲಿ 17A. ಇನ್ನೊಂದು ಕಡೆ ಚೆಕ್ ಮಾಡ್ಕೊಂಡಾಗ ದೂರುದಾರರು ಇಲ್ಲ ಇಲ್ಲ ನಾನು ಕಂಪ್ಲೇಂಟನ್ನು ದಾಖಲು ಮಾಡ್ಕೋಬೇಕು ಅಂತ ಕೇಳ್ಕೊಂಡಿದ್ದೆ, ನನ್ನ ಕಂಪ್ಲೇಂಟ್ ಅಂತೂ ದಾಖಲಾಗುತ್ತಪ್ಪ, ಅವ್ರಿಗೆ ಆ ಒಂದು ಹ್ಯಾಪಿನೆಸ್ ಸಿಕ್ತು. ಸಿದ್ದರಾಮಯ್ಯನವ್ರಿಗೆ 17A ತಾನೇ ರೀ, ನಾನೇ ತನಿಖೆ ಮಾಡಬೇಕು ಅಂತ ಆಯೋಗ ನೇಮಕ ಮಾಡಿದ್ದೀನಿ, ಇದನ್ನು ಇವ್ರು ಸ್ಪೆಷಲಾಗಿ ಏನು ಹೇಳೋದು ನಮಗೆ, ಅವ್ರಿಗೊಂದು ಸಮಾಧಾನ ಸಿಕ್ತು ಅಂತ ಹೇಳಿ. ಸೊ ಈ ಆರ್ಡ್ರಲ್ಲಿ ಹೋದಾಗ ಜನಪ್ರತಿನಿಧಿಗಳ ನ್ಯಾಯಾಲಯ ಲೋಕಾಯುಕ್ತ ಅಂತ ಹೇಳಿದಾಗ, FIR ಅಂತ ಹೇಳಿದಾಗ ತೀರಾ ಗಲಿಬಿಲಿಗೊಳ್ಳುವಂಥ ವಾತಾವರಣ ಇಲ್ಲಿ ಇದೆಯಾ ಅಂತ ಸರ್?
ಆತರ ಏನು ವಾತಾವರಣ ಇಲ್ಲ.
ಹ್ಞೂ ಹ್ಞೂ
ಏನು ಅಂದ್ರೆ ಸೆಕ್ಷನ್ 17A ಬಗ್ಗೆ ನಾನು ಈಗ ಹೇಳ್ತಾ ಇದ್ದೆ. Prevention of Corruption Act ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ, previous sanction necessary for prosecution. ಅಲ್ಲಿ ಪ್ರಾಸಿಕ್ಯೂಷನ್ ಅನ್ನೋ ಶಬ್ದವನ್ನು ಯೂಸ್ ಮಾಡಿದ್ದಾರೆ. ಅಂದ್ರೆ ತನಿಖೆ ಆಧಾರದ ಮೇಲೆ, ತನಿಖಾ ವರದಿ ಆಧಾರದ ಮೇಲೆ ಪ್ರಾಸಿಕ್ಯೂಷನ್ ಮಾಡಬೇಕು ಅಂತಂದ್ರೆ ಪ್ರೀವಿಯಸ್ ಸ್ಯಾಂಕ್ಷನ್ ಬೇಕು.
ಹ್ಞೂ ಹ್ಞೂ
ಅವಾಗ ಸೆಕ್ಷನ್ 19 ಅಪ್ಲೈ ಆಗುತ್ತೆ. ಅವಾಗ ಮತ್ತೊಂದ್ಸಲ ಗವರ್ನರ್ ಅನುಮತಿಯನ್ನು ಪಡೆದುಕೊಳ್ಬೇಕಾಗ್ತದೆ ಅಂತ ನಾನು ಹೇಳಿದ್ದೆ ಅವಾಗ ನೀವು.
ಹ್ಞೂ ಹ್ಞೂ
ಅದು ಸೆಕ್ಷನ್ 19. ಈಗ ಪಡೆದುಕೊಂಡಿರೋದು ಏನಿದೆ, ಸೆಕ್ಷನ್ 19 ಅಲ್ಲ, ಇದು section 17A, but limited to filing of the complaint ಇಷ್ಟೇ.
ಹ್ಞೂ ಹ್ಞೂ
ಇನಿಷಿಯೇಟ್ ಮಾಡೋದಕ್ಕೆ, ಪ್ರೊಸೀಡಿಂಗ್ಸ್ ಇನಿಷಿಯೇಟ್ ಮಾಡೋದಕ್ಕೆ, ಕಂಪ್ಲೇಂಟ್ ಫೈಲ್ ಮಾಡೋದಕ್ಕೆ, ಖಾಸಗಿ ಫಿರ್ಯಾದಿಯನ್ನು ದಾಖಲೆ ಮಾಡೋದಕ್ಕೆ ಮಾತ್ರ ಇದು ಸೀಮಿತವಾಗಿರುವಂತ ವಿಚಾರ ಅಂತ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೆ.
FIRಗೆ ಅಷ್ಟೇ, ದೂರು ಕೊಡ್ತಾ ಇದ್ದೀನಿ, ದೂರು ತಗೊಳ್ಳಿ ಅಂತ ಅಷ್ಟೇ.
ಈಗ ದೂರು ಖಾಸಗಿ ವ್ಯಕ್ತಿ ನೇರವಾಗಿ ಕೊಡಕ್ ಹೋದ್ರು ಅಂತಂದ್ರೆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ನಲ್ಲಿ ಆ ಕಂಪ್ಲೇಂಟ್ ಅನ್ನೇ ಸ್ವೀಕಾರ ಮಾಡೋ ಹಾಗಿಲ್ಲ court.
ಓಕೆ.
ಅವಾಗ ಪೂರ್ವಾನುಮತಿಯನ್ನ ಪಡೆದುಕೊಂಡು ಅದನ್ನು ಲಗತ್ತಿಸಿ ಹಾಕಿದ್ರೆ ಕಂಪ್ಲೇಂಟ್ ಅನ್ನ ಸ್ವೀಕಾರ ಮಾಡ್ತಾರ ಇಷ್ಟೇ.
ಹ್ಞೂ. ಓಕೆ. ಹ್ಞೂ.
ಅದಾದ ಮಾತ್ರಕ್ಕೆ ಎಲ್ಲ ಸಾಬೀತಾಯ್ತು ಅಂತಲ್ಲ, ಅಲ್ಲಿಗೆ ಮುಗೀತದ್ರ ಕೆಲಸ.
ಹ್ಞೂ. ಹ್ಞೂ.
The previous sanction purpose is served.
Okay.
ಮುಂದೆ previous sanction for investigation, enquiry and other aspects of the matter, like enquiry and inquiry ಅಂತ ಹೇಳ್ತಾರೆ.
ಹ್ಞೂ.
ಎನ್ಕ್ವೈರಿ ಬೇರೆ, ಇನ್ಕ್ವೈರಿ ಬೇರೆ.
ಹ್ಞೂ.
ಆ ನಂತರ ಇನ್ವೆಸ್ಟಿಗೇಷನ್ ಮತ್ತೆ ಹೆಚ್ಚುವರಿಯಾಗಿ ಇವನ್ನೆಲ್ಲ ಮಾಡ್ಬೇಕು ಅಂದ್ರೆ ಮತ್ತೊಂದ್ಸಲ ಪ್ರಯರ್ ಸ್ಯಾಂಕ್ಷನ್ ತಗೋಬೇಕು ಅಂತ ನಾನು ಏನ್ ಹೇಳಿದೆ ಇನ್ವೆಸ್ಟಿಗೇಷನ್ ಆಫೀಸರ್ದು, ಇವು ಎಲ್ಲಾ ವಿಚಾರ ಸಿದ್ದರಾಮಯ್ಯನವ್ರಿಗೆ ಸಂಪೂರ್ಣ ಮಾಹಿತಿ ಇದೆ.
ಹ್ಞೂ. ಹ್ಞೂ. ಓಕೆ.
ಹಾಗಾಗಿ ಕಾನೂನು ಬಲ್ಲವರಿದ್ದರಿಂದ ಅನುಭವದಲ್ಲೂ ಕೂಡ ಸಾಕಷ್ಟು ಅವ್ರಿಗೆ, ಅವರು he is a tall leader, he has seen ups and downs in politics.
ಹ್ಞೂ. ಹ್ಞೂ. okay Sir, ಇಲ್ಲಿ ಸರ್ ಇಲ್ಲೊಂದು ಈ ಸಮಯದ ಮಿತಿ ಇದೆಯಲ್ಲ ಸರ್?
ಹಾಗೆ ಇನ್ ಆಲ್ಸೋ ಒಂದು ವಿಚಾರ ಅವ್ರು ಒಂದು ಸ್ಪಷ್ಟತೆ ಹೇಳ್ಬಿಡ್ತೀನಿ ಅವ್ರ ವಿಚಾರಕ್ಕೆ. ಅದರಲ್ಲಿ ಅವ್ರ ಮುಗುಳ್ನಗೆ ನಕ್ಕದ್ ನೋಡಿ ನೀವು ತಿಳ್ಕೊಬೇಕು, ನಾವು ತಿಳ್ಕೊಬೇಕು. ಏನಂತಂದ್ರೆ ಈ ಪ್ರಕ್ರಿಯೆಯಲ್ಲಿ, ಕಾನೂನು ಪ್ರಕ್ರಿಯೆಯಲ್ಲಿ ಅದನ್ನು ಪಾಲಿಸೋದ್ರಲ್ಲಿ ಇನ್ವೆಸ್ಟಿಗೇಷನ್ ಆಫೀಸರ್ ಆಗ್ಲಿ, court ಆಗ್ಲಿ ತಪ್ಪು ಎಸಗಿದಲ್ಲಿ ಅದರ ಲಾಭ ಯಾರಿಗಾಗುತ್ತೆ?
ಹ್ಞೂ.
ಯಾರ ಮೇಲೆ ಆರೋಪ ಇರುತ್ತೆ ಅವ್ರಿಗಾಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಡಿಲೇ ಯಾರಿಗಾಗುತ್ತೆ? ಅವ್ರಿಗೆ ಆಗುತ್ತೆ.
ಹ್ಞೂ.
ಹಾಗಾಗಿ ಏನೇ ಕಾನೂನು ಪ್ರಕ್ರಿಯೆಯಲ್ಲಿ ತಪ್ಪು ಮಾಡ್ತಾರೆ ಮಾಡ್ಲಿ, ಅದು ಲಾಭ ನಮಗೆ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಕುರಿ ಮೇಯ್ದಷ್ಟು ಕುರಿ ಬಲ್ತಷ್ಟು ಇನ್ನೊಬ್ಬರಿಗೆ ಲಾಭ ಅಂತ ಏನ್ ಹೇಳ್ತಾರಲ್ಲ, ಆ ರೀತಿ ಅವ್ರು ತಪ್ಪು ಮಾಡಿದಷ್ಟು ಅವ್ರಿಗೆ ಅನುಕೂಲತೆನೆ.
ಹ್ಞೂ. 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 ಓಕೆ.
ಹಾಗಾಗಿ ಅವ್ರು ಬಹಳ ಕಾನ್ಫಿಡೆಂಟ್ ಆಗಿದ್ದಾರೆ. ಅವ್ರ ಆತ್ಮವಿಶ್ವಾಸದ ನೀವು ಡಿಗ್ರಿ ನೋಡಿದ್ರೆ ತುಂಬಾ ಇದೆ.
ಹ್ಞೂ.
ಅವರು ಆ ಪ್ರಕಾರ ಅವರು ಸಮರ್ಥವಾಗಿ ಎದುರಿಸೋದಕ್ಕೆ ತಯಾರಾಗಿದ್ದಾರೆ ಅಂತ ಅನ್ಸುತ್ತೆ.
ಸರಿ, ಕಾಲಮಿತಿ ಇದೆಯಲ್ಲ ಸರ್, ಇದರಲ್ಲಿ ಕಾಲಮಿತಿ ಇದೆಯಲ್ಲ, ಈ ಕಾಲಮಿತಿ ಸಿದ್ದರಾಮಯ್ಯ ಅವರಿಗೆ ಒಂದು ಥ್ರೆಟ್ಟ ಅಂತ, ಏನೇ ಡಿಸೈಡ್ ಆಗೋದಿದ್ರು 3 ತಿಂಗಳೊಳಗಡೆ ಡಿಸೈಡ್ ಆಗಿಬಿಡುತ್ತಾ ಇನ್ವೆಸ್ಟಿಗೇಷನ್ ಮಾಡಿದಾಗ ಅಂತ?
ಹೌದು, ಇನ್ವೆಸ್ಟಿಗೇಷನ್ ಮಾಡಿ ರಿಪೋರ್ಟ್ ಕೊಡೋದಕ್ಕೆ ಮಾತ್ರ 3 ತಿಂಗಳ ಕಾಲಾವಧಿ.
ಓಕೆ.
ಆ ಇನ್ವೆಸ್ಟಿಗೇಷನ್ ಹಂತದಲ್ಲಿ ಏನಾದರೂ ಹೆಚ್ಚುವರಿ ಕಾಲ ಬೇಕಾದಲ್ಲಿ ಅಥವಾ ಅದರ ಅವಶ್ಯಕತೆ ಇದ್ದಲ್ಲಿ, ತನಿಖೆ ಸಂಸ್ಥೆಗೆ ಸಂಬಂಧಪಟ್ಟಂಗೆ ಇನ್ನೂ ಹೆಚ್ಚು ಮಾಹಿತಿ ಬೇಕಾದಲ್ಲಿ, ತನಿಖೆ ಅಪೂರ್ಣವಾದಲ್ಲಿ ಮತ್ತೆ ಹೆಚ್ಚುವರಿ ಕಾಲಾವಕಾಶ ಕೇಳೋದಕ್ಕೆ ಅವ್ರಿಗೆ ಅವಕಾಶ ಇದೆ.
ಹ್ಞೂ. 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 ಓಕೆ.
court ಕೂಡ ಸಮಂಜಸ ಕಾರಣಗಳು ಕಂಡು ಬಿದ್ದಲ್ಲಿ ಅದಕ್ಕೆ ಹೆಚ್ಚುವರಿ ಕಾಲಾವಕಾಶ ಕೊಡೋದಕ್ಕೂ ಅದಕ್ಕೂ ಅಧಿಕಾರ ಇದೆ.
ಹ್ಞೂ. ಹ್ಞೂ. ಹ್ಞೂ.
ಇದು 3 ತಿಂಗಳಂದ್ರೆ 3 ತಿಂಗಳಲ್ಲಿ ಆಗ್ತದೆ ಅಂತ ಹೇಳೋದಕ್ಕಾಗೋದಿಲ್ಲ.
ಹ್ಞೂ.
ಆಗ್ಲೂ ಆಗ್ಬೋದು, ಆಗದೇನೂ ಇರಬಹುದು.
ಓಕೆ.